ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ನನ್ನ ವಿ ಐ ಪಿ ಸಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಲಿವಿಂಗ್ ಲೆಜೆಂಡ್ ಶಿವಣ್ಣ ಅವ್ರಿಗೆ ಆಪರೇಷನ್ ನಡೀತಾ ಇದೆ ಆ ಭಗವಂತ ನಮಗೇನು ಆಯ್ಸ್ಕೊಟ್ಟಿದನೋ ಅಷ್ಟು ಶಿವಣ್ಣನಿಗೆ ಕೊಡಲಿ ಯಾಕೆಂದರೆ ಈಸ್ ಅ ಪಿಲ್ಲರ್ ಆಫ್ ಕನ್ನಡ ಇಂಡಸ್ಟ್ರಿ ಆ್ಯಂಡ್ ಇವತ್ತು ಸಾಂಗ್ ರಿಲೀಸ್ ಆಗ್ತಾ ಇದೆ ಡೈರೆಕ್ಟ್ರು ಪ್ರೇಮಣ್ಣ ಅವ್ರದ್ದು ಎಲ್ಲ ಸಿನಿಮಾ ಸಾಂಗ್ಸು ಹಿಟ್ಟು ಇನ್ ಫ್ರಮ್ ಸ್ಟಾರ್ಟಿಂಗ್ ಕರಿಯ ಜೋಗಿ ಜೋಗಯ್ಯ ಏಕಲವ್ಯ ಎಕ್ಸ್ಕ್ಯೂಸ್ ಮಿ ಈಗ ಕೇಳಿ ಒಂದು ಸಾಂಗ್ ರಿಲೀಸ್ ಆಗಿದೆ ಅಫ್ಕೋರ್ಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ಕಂಪೋಸ್ ಮಾಡಿರೋ ಸ್ಟೈಲು ಪ್ರತಿ ಒಂದು ಎಮ್ಗೂ ಹತ್ತತ್ತು ಡಿಫರೆಂಟ್ ಸ್ಟೆಪ್ಸ್ ನಾವು ಯಾವ್ದ್ರಿ ಮಾಡೋದು ಅಂತ ಸೊ ಫೈನಲಿ ಒಂದು ಬಿಜಿಎಮ್ ಓಕೆ ಇದು ಫಿಕ್ಸ್ ಆಗೋಣ ಅಂತ ಫಿಕ್ಸ್ ಆದ್ವಿ ಫಿಕ್ಸ್ ಆದ್ಮೇಲೆ ಓಕೆ ಏನ ಸಿಗ್ನೇಚರ್ ಸ್ಟೆಪ್ ಮಾಡೋಣ ಅನ್ಕೊಂಡ್ ಮಾಡಿದ್ರೆ ಕಾರ್ ಮೇಲೆ ಮಾಡೋದಿತ್ತು ಏನೋ ಎಲ್ಲ ಓಕೆ ಆಗ್ಬಿಟ್ಟು ಕಾರ್ ಮೇಲೆ ಮಾಡುವ ಅಂತಾರಲ್ಲ ಸರಿ ಕಾರ್ ಮೇಲೆ ಮಾಡೋಣ ಅನ್ಕೊಂಡು ಕಾರ್ ಮೇಲೆ ಮಾಡಿದ್ವಿ ಇವ್ರಿಗೂ ಎಕ್ಸ್ಟ್ರಾ ಇಂಪ್ರೂವೈಸೇಷನ್ ಮಗ ಅಲ್ಲಿ ಇದ್ರೆ ಹೆಂಗಿರತ್ತೆ ಅಂದ್ರು ಅಣ ನಂತ ಟ್ಯಾಲೆಂಟೆಡ್ ಅಲ್ಲ ದಯವಿಟ್ಟು ಮೇಲೆ ಮಾಡ್ತೀನಿ ನೀವನ್ನ ಸಿ ಜಿ ಎಲ್ಲ ಹಂಗೆ ಓಡಿಸ್ರಣ ಅಂದೆ ಏ ಎಲ್ಲಾದ್ರೂ ಉಂಟಾ ಸುಮ್ಮನೆ ಮಗ ನೀನ್ ಮಾಡೋಲೇನು ನಾನು ಹೇಳ್ತೀನಿ ಅಂದ್ರೆ ಅಣ್ಣ ಆಗಲ್ಲ ಅಣ್ಣ ಅಂದ್ರೆ ಏ ಮಾಸ್ಟರ್ ನೋಡ್ರಿ ಇದ್ರು ಹೆಂಗ್ ಮಾಡ್ತೇನೆ ಈಗ ಅಂತಲ್ಲ ಹೇಳಿ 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 ಈಗ ಕಾರ್ ಅನಿಸ್ತಾ ಇದೆ ಮುಂದಕ್ಕೆ ಫ್ಲೈಟ್ ಹತ್ತಿಸ್ತಾರೆ ಅಂತ ಸೊ ಐ ನಮ್ಮ ಮೋಹನ್ ಹಾಸ್ಟರ್ಗೆ ಅಂಡ್ ಅಫ್ಕೋರ್ಸ್ ನಮ್ಮ ಶ್ಯಾಮ್ ಸರ್ ಆಗ್ಲೇ ಹೇಳದಂಗೆ ನಾನು ಅವ್ರನ್ನ ಮರ್ಯಾದ ಸಾಧ್ಯ ಐ ಮೀನ್ ಮರ್ಯಾದಿ ಇಲ್ಲ ಯಾಕೆಂದ್ರೆ ನನ್ನ ಅಥರಿಟೈಮಲ್ಲಿ ನಮಗೆ ಕಾರ್ ಸಿಲ್ದಿರ್ಬೇಕಾದ್ರೆ ನಾವು ಹತ್ರ ಕಾಸು ಹೊಂಚ್ಕೊಂಡು ತಗೊಂಬಂದು ಕೊಡ್ತಾ ಇದ್ವಿ ನೋಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ತಗೊಳ್ಳಿ ಅಂತ ಸಾವಿರ ಸಾವಿರ ಕೊಟ್ಟಿದ್ರು ಫ್ರೀಯಾಗಿ ಸೊ ಥ್ಯಾಂಕ್ ಯು ಸೋ ಮಚ್ ಅಲ್ಲಿಂದ ಇವಾಗ ತಿರ್ಗಾ ಪುಕ್ ಆತ್ಮೇಲೆ ತಿರ್ಗಾ ಜಾಯಿನ್ ಆಗಿದ್ವಿ ಅಂಡ್ ಫಸ್ಟ್ ಟೈಮ್ ನಾವು ಅರ್ಜುನ್ ಜನ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು ಕಂಪೋಸಿಂಗ್ ಎಲ್ಲ ಸೂಪರ್ ಆಗಿದೆ ಡೆಫಿನೆಟ್ಲಿ ಇದು ನ್ಯೂ ಒಂದು ಒಳ್ಳೆ ದೇಶ ಆಗುತ್ತೆ ಯಾಕೆಂದ್ರೆ ಟೆಕ್ನೋ ಸಾಂಗ್ ಸೊ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ವೆಂಕಟಸರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಅವರೇ ಇನ್ಸಿಸ್ಟ್ ಮಾಡಿತ್ತು ಫೋಕ್ ಡಾನ್ಸ್ ಬೇಕು ಫೋಕ್ ಫಸ್ಟ್ ಫೋಕ್ ಸಾಂಗ್ ಬೇಕು ಅಂತ ಶಿವ ಶಿವ ಆಗೋದಕ್ಕೆ ಅವರು ಒಂದು ಮೇಜರ್ ಕಾರಣ ಅಂಡ್ ಥ್ಯಾಂಕ್ಸ್ ಟು ಸುಪ್ರೀತ್ ಸರ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿದರೆ ಅಂಡ್ ನಮ್ಮ ಮೋಹನ್ ಬಿಕ್ರೆ ನಿಮಗೆ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಹೆಂಗಿರುತ್ತೋ ಅಫ್ಕೋರ್ಸ್ ನಾನು ಹುಟ್ಟಿರ್ಲಿಲ್ಲ ಬಟ್ ಹೆಂಗಿತ್ತೋ ಹಂಗೆ ಡೆಫಿನೆಟ್ಲಾಗಿ ಇದ್ದೇ ಇರುತ್ತೆ ಯಾಕಂದ್ರೆ ಇನ್ಕ್ಲೂಡಿಂಗ್ ನಮ್ಮ ಜೂನಿಯರ್ ಆರ್ಟಿಸ್ಟ್ ಅಂತ ಏನು ಕರಿತೀವಿ ಅವರು ಎಲ್ಲ ರೆಟ್ರೋ ಅಲ್ಲಿ ಫೀಲ್ ಮಾಡೋದು ಭಾರಿ ಕಷ್ಟ ಅದನ್ನ ವಿಜುವಲೈಸ್ ಮಾಡಿದ್ದು ಡೈರೆಕ್ಟರ್ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದು ನಮ್ಮ ವಿಲಿಯಮ್ಸ್ ಅವರು ತುಂಬಾ மிங் விசுவல்ஸ் இப்பட் பர்செண்ட் அண்ட் மேடம் பற்றி ஹேபுக்கு அந்த நீவே நோட்ரி டான்ஸில் மாச்ச் மாதே சாப்பா நம்ம எல்லாரும் ஊர் சார் நீ சக்கத்தாக டான்ஸ் அந்த இஜய் ரயா இல்ல டெஃபினெட்லி ஷீஸ் ஷிஸ் டன் கிரேட் ஜாப் இன்லூடிங் சினிமாலு அட்டே அண்ட் தாங்க்ஸ் டூ நம்ம ஃபேவரேட் ஹீரோயின் ரஷிதா நான் அப்படித்திடியோர்த்தா அண்ணா இன் டிவன் ಐ ಐ ವುಡ್ ಲೈ ಐ ಲೈಕ್ ಟು ಸೇ ಥ್ಯಾಂಕ್ಸ್ ಟು ಪ್ರೇಮ್ ಸರ್ ಏನಕ್ಕೆ ಅಂದರೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟ್ರಲ್ಲಿ ಆಫ್ಟರ್ ಅತ್ತೂರಿ ಬಹದ್ದೂರ್ ಈ ಸಿನಿಮಲ್ಲಿ ಆ ಕ್ಯಾರೆಕ್ಟ್ರಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಟು ದಿ ಎಂಟೈರ್ ಟೀಮ್ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಉದಯ ಮೆಹತ ಸರ್ ಬಂದಿದ್ದಾರೆ ಗಂಗಾಧರ್ ಸರ್ ಇದಾರೆ ಸೊ ಇಲ್ಲಿ ಗಂಗಾಧರ್ ಸರ್ ಫೋನ್ ಓಕೆ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಜಯ ಆಂಜನೇಯ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ